ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಾದಿಗಳನ್ನು ಮಾಡ್ತಾ ನಾನು ನಿಮ್ಮ ಪ್ರೀತಿಯ ಶ್ರೀನಿವಾಸ್ ಗುರೂಜಿ. ಮಾಸದ ಭವಿಷ್ಯ ತಮ್ಮೆಲ್ಲರಿಗೂ ಸಹ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಈ ಯುಗಾದಿಯ ಮಾಸದಂದು ಅಂದರೆ ಏಪ್ರಿಲ್ ತಿಂಗಳದಂದು ನಮ್ಮ ರಾಶಿಯವರಿಗೆ ಅಂದರೆ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿ ಫಲಾಫಲಗಳು ಸಿಗುವಂಥದ್ದು, ಯಾವ ರೀತಿ ಇದಂಥ ಭವಿಷ್ಯ ಇದೆ ಈ ವರ್ಷದಲ್ಲಿ, ಅಂದರೆ ಯುಗಾದಿ ಹಬ್ಬದ ಆರಂಭ ಮಾಸದಲ್ಲಿ ಆರಂಭದ ತಿಂಗಳಲ್ಲೇ ಏನು ಭವಿಷ್ಯ ಬರಬಹುದು ಅನ್ನುವಂತಹ ಆಲೋಚನೆಗಳು. ವಿಶೇಷವಾಗಿ ನಾನು ಹೇಳುವಂಥದ್ದು, ಕೆಲವು ಸಮಸ್ಯೆಗಳಿರುತ್ತೆ, ಸಂಕಷ್ಟಗಳಿರುತ್ತೆ, ಒಳ್ಳೆಯದು ಕೆಟ್ಟದ್ದೆಲ್ಲವೂ ಸಹ ಇರುತ್ತೆ. ಯಾವುದನ್ನು ಸಹ ದೊಡ್ಡ ಮಟ್ಟದ ಆಲೋಚನೆಗಳನ್ನು ಮಾಡಿ ಏನೋ ಆಗ್ಬಿಡುತ್ತೆ ಅಂತ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಗಳಿಲ್ಲ. ಯಾಕೆ ನಾವು ಹೇಳ್ತೇವೆ, ಭಗವಂತ ಏನು ಹೇಳ್ತಾನೆ ಅಂತಂದರೆ ಸಕಲ ಗ್ರಹಬಲ ನೀನೇ ಸರಸಿಜಾಕ್ಷ ಅಂತ ನಾವು ಹೇಳ್ತಿರ್ತೀವಿ. ಅಂದರೆ ಒಂದು ಗ್ರಹ ನಮಗಿದ್ದರೆ ಆ ಗ್ರಹಗಳಿಗೂ ದೇವತೆ ಇರ್ತಾನಂತೆ. ಅವನು ಯಾರು ಅಂತಂದರೆ ಅವನೇ ಮಹಾವಿಷ್ಣು ಸರಸಿಜಾಕ್ಷ. ಆದ್ದರಿಂದ ಇಂತಹ ಸಂಕಷ್ಟಗಳು ಬಂದರೂ ಸಹ ಒಮ್ಮೆ ಭಗವಂತನ ಪ್ರಾರ್ಥನೆ ಮಾಡಿಕೊಳ್ಳೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸಹ ಕರ್ಕಾಟಕ ರಾಶಿಯವರಿಗೆ ನಮಗೆ ಗೊತ್ತಿದೆ, ಕರ್ಕಾಟಕ ರಾಶಿಯಲ್ಲಿ ಈಗಿರುವಂಥದ್ದು ಅಷ್ಟಮದಲ್ಲಿ ಶನಿಗ್ರಹ ಇದೆ. ಅಷ್ಟಮದಲ್ಲಿ ಶನಿಗ್ರಹ ಬಂದರೆ ಶನಿಯ ಕಾಟ ಅಷ್ಟು ಸುಲಭವಾಗಿರೋದಿಲ್ಲ. ಜೊತೆಯಲ್ಲಿ ಆ ಶನಿಯ ಜೊತೆಯಲ್ಲಿರುವಂಥವನು ಯಾರು ಅಂತ ಅಂದರೆ ಕುಜಗ್ರಹ ಇದ್ದಾನೆ. ಆದರೆ ನಿಮಗೆ ಬೆನಿಫಿಟ್ ಆಗುವಂಥ ಗ್ರಹ, ಒಳ್ಳೆಯದಾಗುವಂಥ ಗ್ರಹ ಯಾರು ಅಂತ ಅಂದರೆ ಶುಕ್ರಗ್ರಹ ಮತ್ತು ರಾಹುಗ್ರಹ ಎರಡೂ ಸಹ ನಿಮಗೆ ಒಂಬತ್ತನೇ ಮನೆಯಲ್ಲಿರುತ್ತೆ. ಒಂಬತ್ತನೇ ಮನೆಗೆ ನಿಮಗೆ ಶುಕ್ರ ಮತ್ತು ರಾಹು ಬಂದಾಗ ಹಣಕಾಸಿನ ಅನುಕೂಲ ಮಾಡಿಕೊಳ್ಳುವಂಥ ಯೋಗ ಖಂಡಿತವಾಗಿದೆ. ಆದರೆ ನಿಮಗೇನಾಗುತ್ತೆ, ಕರ್ಕಾಟಕ ರಾಶಿಯವರಿಗೆ ಅತ್ಯಂತ ಕೋಪಾರೂಢರಾಗಿರ್ತೀರಿ ನೀವು, ತುಂಬ ಕೋಪಗಳನ್ನು ಮಾಡ್ಕೊಳ್ತೀರಿ. ಸಣ್ಣ ಸಣ್ಣ ವಿಚಾರಗಳಿಗೂ ಸಹ ದೊಡ್ಡ ಮಟ್ಟದ ಟೆನ್ಷನ್ಗಳು ತೆಗೆದುಕೊಳ್ತಿರ್ತೀರಿ, ಗಾಬರಿ ಮಾಡ್ಕೊಳ್ತಿರ್ತೀರಿ. ಅದನ್ನು ಮೊದಲು ಕಡಿಮೆ ಮಾಡ್ಕೊಳ್ಬೇಕು. ಮತ್ತು ಈ ಕರ್ಕಾಟಕ ರಾಶಿಯವರಿಗೆ ಏನಾಗುತ್ತೆ ಅಂದರೆ ತಾಳ್ಮೆ ಬಹಳ ಕಡಿಮೆ. ತಂದೆಯ ಜೊತೆಯಲ್ಲಿ ವಾಗ್ವಾದಗಳನ್ನು ಮಾಡ್ತೀರಿ, ಕುಟುಂಬದ ಜೊತೆಯಲ್ಲಿ ಬಹಳವಾದಂತಹ ಘರ್ಷಣೆಗಳನ್ನು, ಗಲಾಟೆಗಳನ್ನು ಮಾಡ್ಕೊಳ್ತಿರ್ತೀರಿ. ಹೊರಗಡೆ ಯಾವುದ್ಯಾವುದೋ ಟೆನ್ಷನ್ಗಳು ತೆಗೆದುಕೊಂಬಂದು ಮನೆ ಒಳಗಡೆ ಹಾಕ್ತೀರಿ ನೀವು, ಅದೇ ಸಮಸ್ಯೆ ನಿಮಗೆ. ನಾನು ಒಂದು ಕಿವಿ ಮಾತನ್ನು ಹೇಳ್ತೀನಿ ಅಂತಂದರೆ, ಕರ್ಕಾಟಕ ರಾಶಿಯವರು ಹೊರಗಡೆ ವ್ಯವಹಾರ ಹೊರಗಡೆ, ಅದನ್ನು ಮನೆ ಒಳಗಡೆ ತರಕ್ಕೆ ಹೋಗಬೇಡಿ. ಮನೆ ಒಳಗಡೆ ಇರುವಂತಹ ವ್ಯವಹಾರ ಮನೆ ಒಳಗಡೆನೇ ಇರಲಿ, ಹೊರಗಡೆ ಅದನ್ನು ತಗೊಂಡೋಗೋಕೆ ಹೋಗಬೇಡಿ. ಆಯಾ ವ್ಯವಹಾರಗಳನ್ನು ಅಲ್ಲಲ್ಲಿಯೇ ಮಾಡಿ ಅಲ್ಲಲ್ಲೇ ಬಿಟ್ಬಿಡಿ. ಎಲ್ಲಿ ವ್ಯವಹಾರಗಳನ್ನು ಮಾಡಬೇಕು ಅಲ್ಲಿ ಮಾತ್ರ ವ್ಯವಹಾರಗಳನ್ನು ಮಾಡಬೇಕು. ಇಲ್ಲಿ ತೊಗೊಂಡೋಗಿ ಅಲ್ಲಾಕಿ ಅಲ್ಲಿ ಬಂದು ಇಲ್ಲಿ ಟೆನ್ಷನ್ ತೊಗೊಂಡು ತುಂಬ ಗೊಂದಲ, ಗಲಾಟೆ, ಬೇಜಾರು, ಕೋಪ ಇವೆಲ್ಲವೂ ಸಹ ಮಾಡಿ ಮನಸ್ಸನ್ನು ಹಾಳು ಮಾಡಿಕೊಳ್ಳುವಂತಹ ಸ್ಥಿತಿಗತಿಗೆ ಕರ್ಕಾಟಕ ರಾಶಿ ಬಂದ್ಬಿಡತ್ತೆ.
ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಇದೆ, ಅತಿಯಾದಂಥ ಕೋಪಗಳಿದೆ, ತಂದೆ ತಾಯಿಗಳ ಜೊತೆ ಜಗಳ ಗಲಾಟೆಗಳಿದೆ, ಕುಟುಂಬದಲ್ಲಿ ಕಲಹ, ಮನಸ್ಸಿನ ಅಶಾಂತಿಗಳನ್ನು ಸೃಷ್ಟಿ ಮಾಡುವಂತಹದ್ದಿರುವಂತಹ ಗ್ರಹ ಈಗ ಕರ್ಕಾಟಕ ರಾಶಿಯವರಿಗಿರುತ್ತೆ. ಆದರೆ ನಿಮಗೆ ಒಂದು ಯೋಗ ಸಿಗುತ್ತೆ. ಏನು ಯೋಗ ಅಂತ ಅಂದರೆ, ನಿಮಗೆ ಶತ್ರುಬಾಧೆ ಇದ್ದರೂ ಸಹ ನಿಮಗೆ ಹಣಕಾಸಿನ ಅನುಕೂಲತೆಗಳಾಗತ್ತೆ. ನಿಮಗೆ 9ನೇ ಸ್ಥಾನದಲ್ಲಿ ಯಾವಾಗ ಶುಕ್ರಗ್ರಹ ಬರ್ತಾನೋ ನಿಮಗೆ ಹಣಕಾಸಿನ ಅನುಕೂಲವಾಗತ್ತೆ, ಅದಕ್ಕೇನು ಸಮಸ್ಯೆ ಇಲ್ಲ. ಶುಭ ಕಾರ್ಯಗಳಾಗತ್ತೆ, ಅದಕ್ಕೂ ಸಮಸ್ಯೆ ಇಲ್ಲ. ಆದರೆ ನಿಮಗೆ ಕೋಪ, ತಾಳ್ಮೆ ಕಡಿಮೆ, ಆತುರ ಮತ್ತು ಭಾಳ ಸಿಟ್ಟು ಇವೆಲ್ಲವೂ ಸಹ ನಿಮಗೆ ಭಾಳವಾದಂಥ ನಿಮ್ಮ ಕೆಲಸವನ್ನು ಹಾಳು ಮಾಡುತ್ತೆ, ನಿಮ್ಮ ಹೆಸರನ್ನು ಹಾಳು ಮಾಡುತ್ತೆ, ನಿಮಗೆ ಆಗುವಂಥ ಒಳ್ಳೊಳ್ಳೆಯ ವಾತಾವರಣಗಳನ್ನು ಅದು ಕೆಡಿಸುತ್ತೆ. ಆದ್ದರಿಂದ ಅತ್ಯಂತ ಜಾಗರೂಕತೆಯಿಂದ ಇರಬೇಕಾಗ್ತದೆ ಕರ್ಕಾಟಕ ರಾಶಿಯವರು. ಕರ್ಕಾಟಕ ರಾಶಿಯವರು ಪ್ರತಿ ತಿಂಗಳು ಸಹ, ನಾನು ಹೇಳುವಂಥದ್ದು ವರ್ಷ ಪೂರ್ತಿಯಾಗಿ ಶನಿಗ್ರಹ ಇರ್ತಾನೆ, ಶನಿಗ್ರಹ ಬದಲಾವಣೆ ಆಗೋದೇ ಇಲ್ಲ. ಕುಜಗ್ರಹ ಬದಲಾವಣೆ ಆಗ್ತಾನೆ. ಆರೋಗ್ಯದಲ್ಲಿ ವ್ಯತ್ಯಾಸವಾಗುವಂಥದ್ದು ಕೇವಲ ಬಹಳ ಕೆಲವು ದಿನಗಳ ಕಾಲ ಇರುತ್ತೆ, ಮತ್ತು ಬದಲಾವಣೆಗಳಾಗುತ್ತೆ. ಈ ಕೋಪ ಅನ್ನುವಂಥದ್ದು, ಈ ಮನಸ್ತಾಪ ಅನ್ನುವಂಥದ್ದು ಮತ್ತು ಆತುರತೆ ಅನ್ನುವಂಥದ್ದು ಇನ್ನೂ ಬಹಳ ದಿನಗಳ ಕಾಲ ಇರುತ್ತೆ. ಆದ್ದರಿಂದ ನೀವು ಏನು ಮಾಡಬೇಕು ಅಂತ ಅಂದರೆ, ಪ್ರತಿ ಶನಿವಾರ ಸೂರ್ಯ ಮುಳುಗಿದ ನಂತರದಲ್ಲಿ, ಸೂರ್ಯ ಅಸ್ತಮವಾದ ನಂತರದಲ್ಲಿ ಎಲ್ಲಿ ಹನುಮಂತನ ದೇವಸ್ಥಾನ ಇರುತ್ತೋ, ಶನಿಮಾತ್ಮನ ದೇವಸ್ಥಾನ ಅಲ್ಲ, ಹನುಮಂತನ ದೇವಸ್ಥಾನ ಇರುತ್ತೋ ಅಲ್ಲಿ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಒಂದು ಹಿತ್ತಾಳೆಯ ಪಾತ್ರೆ ಅಥವಾ ಒಂದು ಕಬ್ಬಿಣದ ಒಂದು ಪಾತ್ರೆ, ಅಂದರೆ ಒಂದು ಚಿಕ್ಕದೊಂದು ಒಂದು ಬಾಣಲೆಯ ರೀತಿಯಲ್ಲಿ ಸಿಗುತ್ತೆ, ಅಥವಾ ಸ್ಟೀಲ್ ಪಾತ್ರೆ ಯಾವುದೋ ಒಂದು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಕಾಲು ಕೆ ಜಿಯಷ್ಟು ದೀಪದ ಹರಳೆಣ್ಣೆಯನ್ನು, ಎಳ್ಳೆಣ್ಣೆಯನ್ನು ಹಾಕಿ ಅದರಲ್ಲಿ ಅದು ನಿಮ್ಮ ಮುಖವನ್ನು ನೋಡ್ಕೊಳ್ಳಿ. ನಿಮ್ಮ ಪ್ರತಿಯ ಮುಖದ ಪ್ರತಿಬಿಂಬ ಆ ಆಯಲಲ್ಲಿ, ಎಣ್ಣೆಯಲ್ಲಿ ಕಾಣಬೇಕು. ಅನಂತರದಲ್ಲಿ ಅದೇ ಎಣ್ಣೆಯನ್ನು ಅಲ್ಲೆಲ್ಲಾದರೂ ಹನುಮಂತನ ವಿಗ್ರಹವಿಟ್ಟಿದ್ದರೆ ಅದ್ರ ಮೇಲೆ ತೈಲಾಭಿಷೇಕವನ್ನು ಮಾಡಿ. ಹಿಟ್ಟಿಲ್ಲ ಗುರುಗಳೇ ಅಂತಂದರೆ ಅಲ್ಲಿ ಎಲ್ಲಿ ದೀಪವನ್ನು ಹಚ್ಚುತ್ತಿರ್ತಾರಲ್ಲ ಅರ್ಚಕರು ದೇವಸ್ಥಾನಗಳಲ್ಲಿ, ಅದಕ್ಕೆ ದಾನ ಕೊಟ್ಬಿಡಿ. ಅವರು ನಂತರದಲ್ಲಿ ನಿಮ್ಮ ಎಣ್ಣೆಯನ್ನು, ಒಡೆದಿರುವಂಥ ಎಣ್ಣೆಯನ್ನು ದೀಪಕ್ಕೆ ಉರಿಸ್ಲಿಕ್ಕೆ ಅದನ್ನು ಯೂಸ್ ಮಾಡ್ಕೊಳ್ತಾರೆ. ಇದನ್ನು ಪ್ರತಿ ಶನಿವಾರ ಶನಿವಾರ ತಪ್ಪದೇ ಮಾಡಬೇಕು ಕರ್ಕಾಟಕ ರಾಶಿಯವರು. ಪ್ರತಿ ಶನಿವಾರ ಶನಿವಾರ ಸೂರ್ಯ ಮುಳುಗಿದ ಮೇಲೆ ಈ ಕೆಲಸವನ್ನು ಮಾಡಿ, ನವಗ್ರಹ ಪ್ರದಕ್ಷಿಣೆಗಳನ್ನು ಮಾಡಿ. ಸಾಧ್ಯವಾದರೆ ನಿಮಗೆ ಎಳ್ಳು ಸಿಗುತ್ತಲ್ಲ, ಎಳ್ಳನ್ನು ಸ್ವಲ್ಪ ಕ್ಲೀನಾಗಿ ಹಾರಿಸಿ, ಸೋಲಿಸಿ, ಎಲ್ಲವೂ ಶುದ್ಧೀಕರಿಸಿ, ಆನಂತರ ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ಅದನ್ನು ಪುಡಿಯನ್ನು ಮಾಡಿ, ಅದಕ್ಕೆ ಬೆಲ್ಲವನ್ನು ಮಿಶ್ರಣವನ್ನು ಮಾಡಿ ಪ್ರಸಾದ ರೂಪದಲ್ಲಿ ಕನಿಷ್ಠ ಪಕ್ಷ 8 ಜನಕ್ಕಾದರೂ ಹಂಚಬೇಕು. 8 ಜನಕ್ಕಾದರೂ ಹಂಚಬೇಕು. 8 ಜನ ಮೇಲೆ ಎಷ್ಟು ಜನನಾರಾಗಲಿ, 8 ಜನಕ್ಕಾದರೂ ಅದನ್ನು ಹಂಚಿ. ನೀವು ಎಷ್ಟಾಗುತ್ತಷ್ಟೇ ಸ್ವಲ್ಪನೇ ಕೊಡಿ, ಒಂದೊಂದು ಅರ್ಧ ಅರ್ಧ ಸ್ಪೂನೇ ಕೊಡಿ.
ಇದನ್ನು ಮಾಡ್ಕೊಂಡು ಬನ್ನಿ, ನಿಮಗೆ ಎಷ್ಟೋ ಕೋಪ ಕಡಿಮೆ ಆಗುತ್ತೆ, ಶತ್ರುಬಾಧೆ ಕಡಿಮೆ ಆಗುತ್ತೆ, ಕುಟುಂಬದಲ್ಲಿ ಕಲಹ ಕಡಿಮೆ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಶಾಂತಿ ಬರುತ್ತೆ. ನಿಮಗೆ ಶನಿಯ ಕಾಟ ಇರುವಂಥದ್ದೇ ನಿಮಗೆ ಗೋಚರಕ್ಕೆ ಬರದ ರೀತಿಯಲ್ಲಿ ಶನಿ ಅನುಗ್ರಹವಾಗುತ್ತೆ ಅಂತ ಹೇಳ್ತಾ ಈ ಮಾಸದ ಸಂಚಿಕೆ ವಿಶೇಷವಾದಂತಹ ಸಂಚಿಕೆ, ಯುಗಾದಿ ಹಬ್ಬದ ಸಂಚಿಕೆ. ತಾವೆಲ್ಲರೂ ಸಹ ಸಂಭ್ರಮದಿಂದ ಯುಗಾದಿ ಆಚರಣೆಯನ್ನು ಮಾಡಿ ಆ ಯುಗಾದಿ ಹಬ್ಬದ ಅಧಿಪತಿಯಾದಂತಹ ಸೂರ್ಯಗ್ರಹನ ಅನುಗ್ರಹ ನಿಮ್ಮ ಮೇಲೆ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊಳ್ತೇನೆ. ಆ ಭಗವಂತನ ಸ್ಮರಣೆಗೆಲ್ಲರೂ ಸಹ ಪಾತ್ರರಾಗಿ ಅಂತ ಹೇಳ್ತಾ ಈ ದಿನ ಸಂಚಿಕೆಗೆ ಮುಕ್ತಾಯವನ್ನು ಮಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.